ಶ್ರೀಮನ್ನ್ಯಾಯ ಸುಧಾಪರೀಕ್ಷೆ ವಿಶ್ವ ಸಂಭ್ರಮಕ್ಕೆ ವೈಭವದ ಚಾಲನೆ ದೊರೆತಿದೆ. ಇದೇ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಾರ್ಗಶೀರ್ಷ ಕೃಷ್ಣ ಚತುರ್ಥಿ ಯತಿಕುಲ ಚಕ್ರವರ್ತಿ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರ ಆರನೇ ಮಹಾಸಮಾರಾಧನೆಯ ನಿಮಿತ್ತ ಪೇಜಾವರ ಮಠಾಧೀಶರಾದ ಪರಮಪೂಜ್ಯ ಶ್ರೀ ವಿಶ್ವಪ್ರಸನ್ನತೀರ್ಥ ಶ್ರೀಪಾದರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯಲಿವೆ. ಡಿಸೆಂಬರ್ ಎಂಟರಿಂದ ಇಪ್ಪತ್ನಾಲ್ಕರವರೆಗೆ ಬೆಂಗಳೂರಿನ ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ವಿವಿಧ ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಕಾರ್ಯಕ್ರಮಗಳಿಗೆ ವಿದ್ಯುಕ್ತ ಚಾಲನೆ ಇಂದು ದೊರೆತಿದೆ. ಹಾಗೂ ಯತಿದ್ವಯರ ಸಾನ್ನಿಧ್ಯದಲ್ಲಿ ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವಪ್ರಸನ್ನತೀರ್ಥ ಶ್ರೀಪಾದರು, ಸೋದೆಯ ಭಾವಿ ಸಮೀರ ಶ್ರೀ ವಾದಿರಾಜ ಮಠಾಧೀಶರಾದ ಶ್ರೀ ವಿಶ್ವವಲ್ಲಭತೀರ್ಥ ಶ್ರೀಪಾದರ ದಿವ್ಯ ಉಪಸ್ಥಿತಿಯಲ್ಲಿ ವಿದ್ಯಾರ್ಥಿಗಳ ಪರೀಕ್ಷೆ ನಡೆಯಿತು.
ಶಂಕಾಂ ಅನುವದತಿ ವಾ?
ಹಾಂ ಹಾಂ
ಇಯಂ ಶಂಕಾ ತತ್ರ ಅಸ್ತಿ.
ಹಾಂ ಹಾಂ ತತ್ರ ತರತಿ ಶೋಕಮಾತ್ಮವಿತ್ ಇತಿ ಮೋಕ್ಷೇ ತಾವತ್ ಅಜ್ಞಾನಸ್ಯ ಅಭಾವಃ ಶ್ರೂಯತೆ.
ಹಾಂ,
ತದರ್ಥಂ ಯತ್ರ ಸ್ವವಿರೋಧಿ ಜ್ಞಾನಾಭಾವಃ ತತ್ರ ಅಜ್ಞಾನಮಿತಿ ನ ವ್ಯಾಪ್ತಿಃ, ಕಿಂತು ಯತ್ರ ಸ್ವವಿರೋಧಿ ಜ್ಞಾನ ಪ್ರಾಗಭಾವಃ ತತ್ರ ಅಜ್ಞಾನಮಿತಿ ವ್ಯಾಪ್ತಿರಸ್ತಿ. ಇದಾनीं ಮೋಕ್ಷೇ ತಾವತ್ ಸ್ವವಿರೋಧಿ ಜ್ಞಾನಧ್ವಂಸಃ ವರ್ತತೆ, न तु ಸ್ವವಿರೋಧಿ ಜ್ಞಾನಾಭಾವಃ ಇತಿ ಕೃತ್ವಾ ತತ್ರ ಮೋಕ್ಷೇ ಅಜ್ಞಾनं ಭವತಿ ಇತ್ಯಾಕ್ಷೇಪಃ ನಾಸ್ತಿ ಕಿಲ ಇತಿ ಚೇತ್, ಯತ್ರ ಸಾಮಾನ್ಯಯೋಃ ವ್ಯಾಪ್ಯವ್ಯಾಪಕಭಾವಃ ಅಂಗೀಕರ್ತುಂ ಶಕ್ಯತೆ ತತ್ರ ವಿಶೇಷಯೋಃ ವ್ಯಾಪ್ಯವ್ಯಾಪಕಭಾವಃ ನಾಂಗೀಕಾರ್ಯಃ. ಯಥಾ ಇದಾनीं ವಾದಿ ವದತಿ ಪರ್ವತಃ ವನ್ಯಮಾನ್ ಧೂಮಾತ್ ಇತಿ ಯದಾ ಸಃ ವದತಿ, ತತ್ರ ಪ್ರತಿವಾದಿ ತತ್ರ ಧೂಮವನ್ಯೋಃ ವ್ಯಾಪ್ತಿರ್ನಾಸ್ತಿ, ಅಪರ್ವತೀಯ ಧೂಮ ಅಪರ್ವತೀಯ ವನ್ಯೋರೇವ ವ್ಯಾಪ್ತಿರಸ್ತಿ ಇತಿ ವಿಶೇಷಯೋಃ ವ್ಯಾಪ್ಯವ್ಯಾಪಕಭಾವಃ ಯದಾ ಪುರೋವರ್ತಿಯಲ್ಲಿ
ಏನಿಲ್ಲ.
ರಜತತ್ವ ಅನ್ನೋದಿಲ್ಲ, ರಜತದಲ್ಲಿ ಇದಂತ ಅದು
ಹಾಂ, ಅದು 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 ಗ್ರಹಣೆ ಆಗುತ್ತೆ ಅಂತ ಹೇಳಬೇಕು. ಪುರೋವರ್ತೀಯದಲ್ಲಿ ಇಲ್ಲದೆ ಇರುವ ಧರ್ಮವು ಅಲ್ಲಿ ಗ್ರಹಣೆ ಎಲ್ಲಿ?
ರಜತದಲ್ಲಿ ರಜತ ಗ್ರಹಣೆ ಆಗ್ತಾ ಇದೆ.
ಹಾಂ, ಗ್ರಹಣೆ. ಹಾಂ, ನೆಕ್ಸ್ಟ್.
ಇನ್ನು ರಜತದಲ್ಲಿ ಇಲ್ಲದೆ ಇರತಕ್ಕಂತಹ ಇದಂತ ಅನ್ನೋದು ಇದಮ್ಮಲ್ಲಿ ಗ್ರಹಣೆ ಆಗ್ತಾ ಇದೆ,
ಹ್ಞೂ, ಯಾಕೆ ರಜತದಲ್ಲಿ ಇದಂತ ಯಾಕಿಲ್ಲ?
ಅದು ಅಸತ್ತಾದ್ರಿಂದಾಗಿ ಅದ ರಜತ ಪುರೋವರ್ತಿ ಅಲ್ಲ, ಅದು ದೇಶಾಂತರವರ್ತಿ.
ಹಾಂ ಹಾಂ, ದೇಶಾಂತರವರ್ತಿ. ಆದ್ದರಿಂದ ರಜತದಲ್ಲಿ ಅಸಂಭಾವಿತವಾದ ಹಾಂ ಅಲ್ಲಿಗೇನಾಯಿತು?
ಇದಂತ ಅನ್ನೋದು ಇದಮ್ಮಲ್ಲಿ ಗ್ರಹಣೆ ಆಗ್ತಾ ಇದೆ, ಅವೆರಡು ಗ್ರಹಣೆ ಆಗ್ತಾ ಇದೆ. ಅದರಿಂದಾಗಿ ತದ್ ಅಗ್ರಹ ಭೇದ ಅಗ್ರಹಾತ್ ಪ್ರವೃತ್ತಿ ಅಂತ ಹೇಳಿ ವೈಧರ್ಮ್ಯ ವೈಧರ್ಮ್ಯ ಅಗ್ರಹಣಾತ್ ಪ್ರವೃತ್ತಿ ಅಂತ ಹೇಳಿಕ್ ಬರೋದಿಲ್ಲ.
ಭೇದ ಭೇದ ಅನ್ಬೇಡ, ಏನು? ಹಾಂ, ಅದಕ್ಕೆ ವೈಧರ್ಮ್ಯ ಅದಲ್ಲ, ನಾವು ಬೇರೆ ಅಂತ ಹೇಳ್ತೀವಿ.
ಆ ಹಾ ಅಂದ್ರೆ ರಜತ ವ್ಯಾವರ್ತಕವಾದಂತಹ ಪುರೋವರ್ತಿತ್ವ.
ಹಾಂ, ಹ್ಞೂ.